ಮುಗಿಯದ ಪ್ರೀತಿಯ ಗುರುತು. ಶಿವ ಮತ್ತು ಸುಮಾ ದಂಪತಿಯಾಗಿದ್ದು ಹತ್ತು ವರ್ಷ ಅವರಿಬ್ಬರು ಗ್ರಾಮೀಣ ಚಿಮಘಟ್ಟಗಳ ಹತ್ತಿರದ ಸುಂದರ ಹಳ್ಳಿಯಲ್ಲಿದ್ದರು. ಅವರ ಮದುವೆಯ ಜೀವನದಲ್ಲಿ ಸಂತೋಷವಿತ್ತು, ಆದರೆ ಅದು ಸಾಮಾನ್ಯ ಗಂಡ ಹೆಂಡತಿ ಸಂಬಂಧದಂತೆ ಸ್ಥಿರವಾಗಿತ್ತು. ಒಂದು ದಿನ ಅವರ ಹಳ್ಳಿಗೆ ಹೊಸ ಶಾಲೆಯ ಶಿಕ್ಷಕರಾಗಿ ಆಗಮಿಸಿದ ಆನಂದ ಎಂಬ ವ್ಯಕ್ತಿ ಅವರ ಬದುಕಿಗೆ ಹೊಸ ತಿರುವು ತಂದ. ಅನಿರೀಕ್ಷಿತ ನೋಟ್. ಆನಂದನು ಶಾಲೆಗೆ ಹೋಗುವ ದಾರಿಯಲ್ಲಿ ಬೆಳಿಗ್ಗೆ ಚಹಾ ಕುಡಿಯಲು ಹಳ್ಳಿಯ ಟೀ ಅಂಗಡಿಗೆ ಬಂತು. ಅಲ್ಲಿ ಕುಳಿತಾಗ ಅವನ ಕಣ್ಣಿಗೆ ಸುಮಾ ಬಿದ್ದು ಹೋಯಿತು. ಆಕೆಯ ಕಣ್ಣುಗಳು ಅವನನ್ನು ತಕ್ಷಣವೇ ನೆನಪಿಸಲು ಪ್ರಾರಂಭಿಸಿದವು. ಹೌದು, ಅವರು ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದ ಜೋಡಿ. ಹಳೆಯ ನೆನಪುಗಳು ಆನಂದನ ಹೃದಯದಲ್ಲಿ ಜ್ವಾಲೆಯಂತೆ ಎದ್ದು ಬಂದವು. ಸುಮಾ ಹಳೆಯ ಪ್ರೀತಿಯನ್ನು ಮರೆತು ಬಿಟ್ಟಳ. ಆನಂದನನ್ನು ನೋಡಿದ ಕ್ಷಣವೇ ಸುಮಾ ತಲ್ಲಣವಾಯಿತು. ಅವಳು ಆತ್ಮಸಂಯಮ ತೋರಿ ಗಂಡನ ಮನೆಯ ಸ್ತ್ರೀಯಾಗಿ ನಿಂತಳು. ಆದರೆ ಹೃದಯದಲ್ಲಿ ಹೊತ್ತಿದ್ದ ಪ್ರೀತಿಯ ಗುರುತುಗಳು ಆಕೆಯನ್ನು ಕಾಡತೊಡಗಿದವು. ಆನಂದನನ್ನು ಸುಮ್ಮನೆ ನೋಡಿಬಿಡಲು ಅವಳಿಂದ ಆಗಲಿಲ್ಲ. ಶಿವನ ಅನುಮಾನ. ಶಿವನು ಗಮನಿಸತೊಡಗಿದ. ಇತ್ತೀಚೆಗೆ ಸುಮಾ ಬದಲಾದಂತೆ ಭಾಸವಾಯಿತು. ಅವಳ ನೋಟದಲ್ಲಿ ಅಸ್ವಾಭಾವಿಕತೆ, ಆಳವಾದ ಯೋಚನೆ, ಮೌನ. ಈ ಎಲ್ಲವೂ ಶಿವನನ್ನು ಚಿಂತೆಗೀಡುಗೊಳಿಸಿದವು. ಒಂದು ದಿನ ಆನಂದ ಮತ್ತು ಸುಮಾ ಮಾತನಾಡುತ್ತಿರುವುದನ್ನು ಶಿವ ಕಾಣುತ್ತಿದ್ದ. ಅವರ ಕಣ್ಣುಗಳಲ್ಲಿ ಅರ್ಥಹೀನ ಪ್ರೀತಿಯ ಕಣ್ಣೋಟವನ್ನು ಕಂಡು ಅವನ ಮನಸ್ಸು ದಿಗ್ಭ್ರಮೆಯಾಯಿತು. ನಿಜವನ್ನೇ ಗಿಸಲು ಮಾಡಿದ ನಿರ್ಧಾರ. ಶಿವನು ಇದನ್ನು ಹೃದಯದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ರಾತ್ರಿ ಸುಮಾ ಬಳಿ ಕುಳಿತುಕೊಂಡು ಶಾಂತವಾಗಿ ಕೇಳಿದ, ನಾನು ನಿನಗೆ ಗಂಡನಾಗಿ ಸಾಕಷ್ಟು ಪ್ರೀತಿಯೇ ಕೊಡಿಲ್ಲವಾ? ನಿನ್ನ ಮನಸ್ಸಿನಲ್ಲಿ ಇನ್ನೂ ಹಳೆಯ ನೆನಪುಗಳಿಗೆ ಜಾಗ ಇದೆಯಾ? ಸುಮಾ ಉತ್ತರ. ಆ ಪ್ರಶ್ನೆ ಕೇಳುತ್ತಿದ್ದಂತೆಯೇ ಸುಮಾ ಕಣ್ಣೀರು ಹರಿಸಿತು. ನನಗೆ ಆನಂದ ನನ್ನ ಹಳೆಯ ಪ್ರೇಮ, ಆದರೆ ನಿನ್ನ ಪ್ರೀತಿ ನನಗೆ ಜೀವನ. ನಾನು ಹಳೆಯ ನೆನಪುಗಳನ್ನು ಮರೆಯಲು ಸಾಧ್ಯವಿಲ್ಲ, ಆದರೆ ನಿನ್ನ ಜೀವನವನ್ನು ನೋಯಿಸಲು ನಾನು ತಯಾರಲ್ಲ. ಶಿವನಿಗೆ ಅರ್ಥವಾಯಿತು, ಕೆಲವೊಮ್ಮೆ ಪ್ರೀತಿಯ ಗುರುತುಗಳು ಚಿಹ್ನೆಗಳಾಗಿ ಉಳಿಯಬಹುದು, ಆದರೆ ಜೀವನದ ಹಾದಿ ಹೊಸತಾಗಿರಬೇಕು. ಆ ದಿನದಿಂದ ಶಿವ ಮತ್ತು ಸುಮಾ ಹಳೆಯ ನೆನಪುಗಳ ಮೇಲೆ ಹೊಸ ಪ್ರೀತಿಯ ಕಟ್ಟೆಹಾಕಿ ಜೀವನವನ್ನು ಹೊಸದಾಗಿ ಆರಂಭಿಸಿದರು.